Mandya ಜಿಲ್ಲೆಯಲ್ಲಿ ಮತ್ತೊಂದು ಕೊಂಡ ಅವಘಡ ಸಂಭವಿಸಿದೆ. ದೇವರನ್ನ ಹೊತ್ತು ಕೊಂಡ ಹಾಯುವಾಗ ಬಿದ್ದು ಕೊಂಡ ಹಾಯುವಂತಹ ಗುಡ್ಡಪ್ಪ ಗಾಯಗೊಂಡಿದ್ದಾರೆ. ಘಟನೆಯಲ್ಲಿ ಗುಡ್ಡಪ್ಪ ಪುಟ್ಟರಾಜುಗೆ ಗಂಭೀರ ಗಾಯಗಳಾಗಿದ್ದು ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. Mandya ತಾಲೂಕಿನ ಹೊಡಘಟ್ಟ ಗ್ರಾಮದಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಇಲ್ಲಿ ಬಸವೇಶ್ವರ ಸ್ವಾಮಿ ಉತ್ಸವದ ಅಂಗವಾಗಿ ಕೊಂಡ ಹಾಯುವಂಥದ್ದನ್ನ ಆಯೋಜಿಸಲಾಗಿತ್ತು. ಈ ವೇಳೆ ದೇವರನ್ನ ಹೊತ್ಕೊಂಡು ಕೊಂಡ ಹಾಯುವಂತಹ ಸಂದರ್ಭದಲ್ಲಿ ಆಯತಪ್ಪಿ ಬಿದ್ದು ಗುಡ್ಡಪ್ಪ ಪುಟ್ಟರಾಜುಗೆ ಗಾಯಗಳಾಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕೊಂಡ ಹಾಯ್ತಾ ಇದ್ದಂತಹ ಪುಟ್ಟರಾಜು ಇವತ್ತು ಕೊಂಡದಲ್ಲಿ ಆಯತಪ್ಪಿ ಬಿದ್ದು ಗಾಯಗೊಂಡಿದ್ದಾರೆ. ಸದ್ಯ ಅವರಿಗೆ Mandya ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. Mandya ಜಿಲ್ಲೆಯಲ್ಲಿ ಸಂಭವಿಸಿರುವಂತಹ ಮತ್ತೊಂದು ಅವಘಡ ಇದು. ಮೊನ್ನೆ ತಾನೇ Mandya ಜಿಲ್ಲೆಯಲ್ಲಿ ಇದೇ ರೀತಿಯಾದಂತಹ ಒಂದು ಅವಘಡ ನಡೆದಿರುವಂತದ್ದು ಬೆಳಕಿಗೆ ಬಂದಿತ್ತು. ಆ, ಅದೇ ರೀತಿಯಾದಂತಹ ಮತ್ತೊಂದು ಘಟನೆಯಲ್ಲಿ ನಡೆದಿದೆ. ಅದೃಷ್ಟವಶಾತ್ ಸಣ್ಣ ಪುಟ್ಟ ಗಾಯಗಳಿಂದ ಆ, ಗುಡ್ಡಪ್ಪ ಪಾರಾಗಿದ್ದಾರೆ. ಅಂದ್ರೆ ಆ ಕೆಂಡ ಹಾಯುವಂತಹ ವ್ಯಕ್ತಿ, ಅವರ ಹೆಸರು ಪುಟ್ಟರಾಜು ಅಂತೇಳಿ ತಿಳಿದು ಬಂದಿದೆ. ಈಗ ನಾವು ನೋಡ್ತಾ ಇರುವಂತೆ ಕೊಂಡ ಹಾಯುವಂತಹ ಸಂದರ್ಭದಲ್ಲಿ ದೇವರ ಉತ್ಸವ ಮೂರ್ತಿಯನ್ನ ಹೊತ್ತು ಆ ವ್ಯಕ್ತಿ ಓಡ್ ಬರ್ತಾ ಇದ್ದಾರೆ. ಆದ್ರೆ ಒಂದು ಸಂದರ್ಭದಲ್ಲಿ ಕಾಲು ಎಡಗದಾಗುತ್ತೆ, ನೇರವಾಗಿ ಅವರು ಕೆಂಡದ ಮೇಲೇನೆ ಬೀಳ್ತಾರೆ. ಹಾಗೆ ಆ ದೇವರ ಉತ್ಸವ ಮೂರ್ತಿಯನ್ನ ಒಂದಷ್ಟು ಜನ ಹಿಡಿದು ಅದನ್ನ ಬೇರೆ ಕಡೆಗೆ ತಗೊಂಡೋಗ್ತಾರೆ. ಗುಡ್ ಆ ವ್ಯಕ್ತಿಯನ್ನ ಅಂದ್ರೆ ಪುಟ್ಟರಾಜು ಅವರನ್ನು ಕೂಡ ಆ ಸಂದರ್ಭದಲ್ಲಿ ಸಮಯ ಪ್ರಜ್ಞೆ ಮೆರೆತಂತ ಅಲ್ಲಿನ ಜನ ಬೇಗ ಮೇಲ್ ಎತ್ತುವಂತಹ ಪ್ರಯತ್ನದಲ್ಲಿ ಸಫಲರಾಗ್ತಾರೆ. ಅಕಸ್ಮಾತ್ ಏನಾದ್ರು ಒಂದು ಕೆಲವು ಸೆಕೆಂಡ್ಗಳು ಏನಾದ್ರೂ ಅವರ ಕೊಂಡದಲ್ಲೇ ಬಿದ್ದಿದ್ರೆ ದೊಡ್ಡ ಅನಾಹುತ ಆಗ್ತಿತ್ತೋ ಏನೋ. ಸದ್ಯ ಅವರಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ Mandya ಮೆಡಿಕಲ್ ಕಾಲೇಜಿನಲ್ಲಿ ಅಂತೇಳಿ ತಿಳಿದು ಬಂದಿದೆ. ಅವರ ಸ್ಥಿತಿಗತಿ ಹೇಗಿದೆ ಇನ್ನಷ್ಟೇ ಲಭ್ಯ ಆಗಬೇಕಾಗಿರುವಂತಹ ಡೀಟೇಲ್ಸ್. ಇನ್ನು ಮೊದಲೇ ಹೇಳಿದಾಗೆ ಮೂರು ದಿನಗಳ ಅಂತರದಲ್ಲಿ Mandya ಜಿಲ್ಲೆಯಲ್ಲಿ ಸಂಭವಿಸ್ತಾ ಇರುವಂತಹ ಎರಡನೇ ಅವಘಡ ಇದಾಗಿದೆ. ಕಳೆದ ಸೋಮವಾರ Mandya ತಾಲೂಕಿನ ಬಸರಾಳು ಗ್ರಾಮದಲ್ಲಿ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ಗ್ರಾಮದ ಶ್ರೀ ಕಾಲಭೈರೇಶ್ವರನ ಕೊಂಡೋತ್ಸವದಲ್ಲಿ ಆಯೋಜಿಸಲಾಗಿದ್ದಂತಹ ಕೊಂಡ ಹಾಯುವ ಸಂದರ್ಭದಲ್ಲಿ ಗುಡ್ಡಪ್ಪ ಕುಮಾರ್ ಎಂಬಾತ ಕೊಂಡಕ್ಕೆ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ರು. ದೇವರ ದೇವರನ್ನ ಹೊತ್ತಿದ್ದಂತಹ ಗುಡ್ಡಪ್ಪ ಕುಮಾರ್ ಆ, ಕೊಂಡಕ್ಕೆ ಬಿದ್ದು ಗಾಯಗೊಂಡಿರ್ತಾರೆ. ಇನ್ನು ಇವತ್ತು Mandya ಜಿಲ್ಲೆಯ ಹೊಡಘಟ್ಟ ಗ್ರಾಮದಲ್ಲಿ ಬಸವೇಶ್ವರ ಸ್ವಾಮಿ ಉತ್ಸವದ ಅಂಗವಾಗಿ ನಡೆದಂತಹ ಕೊಂಡದಲ್ಲಿ ದೇವರು ಹೊತ್ತಿದ್ದಂತಹ ಗುಡ್ಡಪ್ಪ ಪುಟ್ಟರಾಜು ಆಯತಪ್ಪಿ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾರೆ.
ರಾಜ್ಯದಲ್ಲಿ ಈ ರೀತಿಯಾದಂತಹ ಅನೇಕ ಘಟನೆಗಳು ನಡೀತಾ ಇದೆ. ಒಂದು ಹಂತದಲ್ಲಿ ಸಂಪೂರ್ಣವಾಗಿ ದೇಹವನ್ನೇ ಸುಟ್ಟುಕೊಂಡಂತಹ ಘಟನೆಗಳು ಕೂಡ ಬಹಳಷ್ಟು ನಡೀತಾ ಇದೆ. ಅದರಲ್ಲೂ ಈ ಒಂದೆರಡು ವರ್ಷದ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ Mandya ದಲ್ಲಿ ಕಳೆದ ಮೂರು ದಿನಗಳಲ್ಲಿ ನಡೆದಂತಹ ಎರಡನೇ ಘಟನೆ ಇದಾಗಿದೆ. ಎರಡು ಘಟನೆಗಳ ಆ ಫುಟೇಜ್ ಅನ್ನ ನೋಡ್ತಾ ಇದ್ರು ಕೂಡ ಎಂಥವರಿಗೂ ಒಂದ್ ರೀತಿ ಭಯ ಹುಟ್ಟಿಸುವಂತಹ ರೀತಿಯಲ್ಲಿ ಇದೆ. ಇದು ಮೊದಲಿಗೆ ನಾವು ವಿಂಡೋದಲ್ಲಿ ನೋಡ್ತಾ ಇರುವಂತಹದ್ದು ಅದು ಇವತ್ತು ಸಂಭವಿಸಿದೆ ಅನ್ನುವಂಥ ವಿಚಾರಕ್ಕೆ ತಿಳಿದು ಬಂದಂತಹ ವಿಚಾರ. ಆದ್ರೆ ಗುಡ್ಡಪ್ಪ ಪುಟ್ಟರಾಜು ಅವರು ಬಿದ್ದಿರುವಂತಹದ್ದು ಮೊದಲನೇ ವಿಂಡೋದಲ್ಲಿ ನೋಡ್ತಾ ಇದೀವಿ. ಮತ್ತೊಂದು ವಿಂಡೋದಲ್ಲಿ ನೋಡ್ತಾ ಇರುವಂತದ್ದು ಮೊನ್ನೆ ಗುಡ್ಡಪ್ಪ ಕುಮಾರ್ ಅನ್ನುವಂತಹ ವ್ಯಕ್ತಿಯೊಬ್ಬರು ಅವರು ದೇವರನ್ನ ಹೊತ್ತು ಬರ್ತಾ ಇರ್ತಾ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಅವಘಡ ಸಂಭವಿಸಿತ್ತು. ಸ್ವತಃ ನಮ್ಮ ಜೊತೆಗೆ ಆ, ಈಗ ಬಿದ್ದು ಈ ರೀತಿಯಾಗಿ ಸ್ವಲ್ಪ ಗಾಯಗೊಂಡಿದ್ದಾರೆ ಅಂತಲೂ ಕೂಡ ತಿಳಿದು ಬಂದಿದೆ. ಪುಟ್ಟರಾಜು ಅವರು ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪುಟ್ಟರಾಜು ಅವರು ಹೇಗಿದ್ದೀರಾ ಈಗ?
ಏ ನಮಸ್ಕಾರ ಸರ್, ಏನಿಲ್ಲ, ಸ್ವಲ್ಪ ಹುಷಾರಾಗಿದ್ದೀನಿ ಸರ್.
ಹಾ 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 ಅಂದ್ರೆ ಅಲ್ಲಿ ಅದೃಷ್ಟವಶಾತ್ ನಿಮ್ಮನ್ನ ಬೇಗ ಎಳ್ಕೊಂಡ್ಬಿಟ್ರು ಜನ, ಇಲ್ಲಾಂದ್ರೆ ಸ್ವಲ್ಪ ದೊಡ್ಡ ತೊಂದರೆ ಆಗ್ತಿತ್ತು.
ಹ್ಞೂ, ಹುಷಾರಾಗಿದ್ದೀನಿ. ಹಾಂ, ಪಾರ್ ಮಾಡಿದ್ರು ಸರ್, ಪಾರ್ ಮಾಡಿದ್ರು ಒಂದೇ ಸೆಕೆಂಡಲ್ಲಿ.
ಹಾ, ಯಾಕೆ ಗುಡ್ಡಪ್ಪ ಅವರೇ ಬಹಳ ವರ್ಷದಿಂದ ಓಡ್ತಾ ಇದ್ರಿ ಅಂತ ಗೊತ್ತು, ಈ ಸಲ ಏನಾಗ್ಬಿಡ್ತು ಅಂತ ಹೇಳಿ?
ಈ ಸರಿ ಏನಾಯ್ತು ಅಂತ ನಮಗೆ ಗೊತ್ತಿಲ್ಲ ಸರ್.
ಹಾ,
ಇನ್ನೊಂದು ಎರಡು ಹೆಜ್ಜೆ ಇಕ್ಕಿದ್ರೆ ಪಾಸ್ ಆಯ್ತಾ ಇದ್ವು.
ಹೌದೌದು.
ಅಷ್ಟರಲ್ಲಿ ಅಪ್ಸೈಡ್ ಆಗ್ಬಿಡ್ತು, ಒಂದು ಸ್ವಲ್ಪ ಸ್ಕಿಡ್ ಆಗಿ ಒಂಥರ ಮುಗ್ಗರ್ಸಿದಂಗೆ ಆಯಿತು.
ಹಾ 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 ಹಾ
ಅಷ್ಟೊತ್ತಿಗೆ ಎಲ್ಲ ಸಹಕರಿಸಿದ್ರು ಸರ್, ಸಹಕರಿಸಿದ್ರು.
ಹಾ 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 ನೀವು ಆ ಪಂಚೆ ಕಟ್ಟಿದ್ರಲ್ಲ ಪುಟ್ಟರಾಜು ಅವರೇ, ಅದೇನಾದ್ರೂ ಕಾಲಿಗೆ ಸಿಕ್ಕದಾಗ ಆಯ್ತಾ ನೀವು ಬರುವಂತ ಸಂದರ್ಭದಲ್ಲಿ?
ಹ್ಞೂ. ಇಲ್ಲ ಸರ್, ಇಲ್ಲ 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 ಇಲ್ಲ, ನಾವು ಬಿದ್ದ ಮೇಲೆ ಪಂಚೆ ಕಳ್ಕೊಂಡಿದ್ದು ಸರ್.
ಆ ಥರದ್ದೇನಾಗಿಲ್ಲ. ಹಾ ಹಾ ಅಂದ್ರೆ ಆ ದೇವ್ರು ನೀವು ಹೊತ್ತಿದ್ರಲ್ಲ ಪುಟ್ಟರಾಜ್, ಹಾ ಹಾ
ಇಲ್ಲ ಇಲ್ಲ, ಅದೇನು ಕಾಲು ಸಿಕ್ಕದೆ ಮಾಡೋದು ಏನೂ ಇಲ್ಲ ಸರ್. ಈಗ ಹೇಳಿ ಸರ್.
ಎಷ್ಟ್ ಎಷ್ಟು ಭಾರ ಇರುತ್ತೆ ಪುಟ್ಟರಾಜು ಅವರೇ ನೀವು ಹೊತ್ತಿದಂತಹ ದೇವರು?
ಒಂದು ಮೂವತ್ತರಿಂದ ಮೂವತ್ತೈದು ಕೆ ಜಿ.
ಓ ಹಾ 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 ಓಕೆ,
ಹ್ಞೂ, ಇಲ್ಲ, ಪರ್ಫೆಕ್ಟ್ಲಿ ಅಂದರೆ ಮೂವತ್ತು ಕೆ ಜಿ.
ಮೂವತ್ತು ಕೆ ಜಿ ಹೌದು ಹೊತ್ಕೊಂಡು.
ಹ್ಞೂ ಸರ್, ಮೂವತ್ತು ಕೆ ಜಿ ಬರುತ್ತೆ.
ಹಾ, ಆದ್ರೂ ಪುಟ್ಟರಾಜು ಅವರೇ ಬಹಳ ಡೇಂಜರ್ ಅನ್ಸಲ್ವಾ?
ಹ್ಞೂ
ಯಾಕಂದ್ರೆ ನಮ್ಮ ರಾಜ್ಯದಲ್ಲೇ ಬಹಳ ಘಟನೆಗಳು ಈ ರೀತಿ ನಡೀತಾ ಇದೆ, ಉತ್ಸವ ಬೇಕಾ ಇದು ಅನ್ನುವಂಥ ರೀತಿಲಿ ಕೂಡ ಚರ್ಚೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಆಗಾಗ ಈ ರೀತಿ ದುರ್ಘಟನೆ ನಡೀತಾ ಇದೆ, ನಿಮ್ದು ಒಂದು ಹೀಗೆ ಆಗ್ಬಿಡ್ತು, ಎಷ್ಟು ಡೇಂಜರ್ ಅಲ್ವಾ ಪುಟ್ಟರಾಜು ಅವರೇ ಬಹಳ ಇದು?
ಹಾಂ ಹಾಂ ಏನಿಲ್ಲ ಸರ್, ಅದು ಏನಿಲ್ಲ, ಹೌದು, ಒಂದು ಸ್ವಲ್ಪ ಪಾರಂಪರ್ಯದಿಂದ ನಡ್ಕೊಂಡ್ ಬಂದಿರೋದು, ಏನು ಆಯ್ತಿರಲ್ಲ.
ಹಾ
ಅದೃಷ್ಟವಶಾತ್ ಈ ವರ್ಷ ಏನಾಗದೆ ಅಂತ ನಮಗೆ ಗೊತ್ತಿಲ್ಲ, ಹಂಗೇನಿಲ್ಲ ಸರ್.
ಹಾ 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 ಎಷ್ಟು ವರ್ಷದಿಂದ ನೀವು ಹೊತ್ಕೊಂಡು ಬಂದಿರೋದು ಪುಟ್ಟರಾಜು ಅವರೇ?
ಸರ್, ನಾನು ನಮ್ಮ ತಂದೆಯವ್ರು ಆಯ್ತಿದ್ರು, ನಮ್ಮ ತಂದೆಯವರು ಒಂದು ಐವತ್ತು ವರ್ಷ ಆದಿದ್ರು.
ಹಾ
ನನಗೆ ವಯಸ್ಸು ಹದಿನಾರು ವರ್ಷ. ನಾನು ಕೊಂಡಾದಾಗ ಇದೇ ಪೂಜೆ ಹೊತ್ಕೊಂಡು ಆದಿದ್ದೆ ನಾನು.
ಹಾ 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 ಹಾ
ನಾನು ಸರ್ ಒಂದು ಮೂವತ್ತು ವರ್ಷ ಆದಿದ್ದೀನಿ, ಮೂವತ್ತು ಕೊಂಡ ಆದಿದ್ದೀನಿ,
ಹಾ ಮೂವತ್ತು ವರ್ಷ ನೀವು ಮಾಡಿದ್ದೀರಾ.
ಮೂವತ್ತು ಕೊಂಡ.
ಹಾ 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 ಕರೆಕ್ಟ್.
ಹ್ಞೂ
ನಾವೀಗ ವಿಡಿಯೋ ನೋಡ್ತಾ ಇದೀವಿ, ನಿಮ್ ಕಾಲ್ ಭಾಗಕ್ಕೆ ಸ್ವಲ್ಪ ಪೆಟ್ಟಾಗಿದೆ ಅನ್ಸುತ್ತಲ್ಲ, ಸುಟ್ಟಿ?
ಸುಟ್ಟ ಗಾಯ ಆಗಿರೋದು?
ಕಾಲ್ ಕಾಲಂ ಭಾಗಕ್ಕೆ ಸರ್ ಅದು.
ಹಾ, ಕಾಲ್ ಭಾಗಕ್ಕೆ.
ಕಾಲಂ ಭಾಗಕ್ಕೆ.
ಓಕೆ. ಆ ನಂತರದಲ್ಲಿ ಏನಂದ್ರು ಊರ್ ಜನ ಎಲ್ಲ ಅಂತ ಹೇಳಿ ನೇರವಾಗಿ ಹಾಸ್ಪಿಟ್ಲಿಗೆ ಹೋಗಿ ಸೇರ್ಸಿದ್ರ ನಿಮ್ಮನ್ನ ನೇರವಾಗಿ? ಅಲ್ಲಿ
ಇಲ್ಲ ಸರ್, ಅಯ್ಯೋ ಇಮ್ಮಿಡಿಯೇಟ್ಲಿ ಬರೀ ಹನ್ನೆರಡು ನಿಮಿಷಕ್ಕೆ ತಗೊಂಬಂದವ್ರೆ ಸರ್ Mandya ಕ್ಕೆ.
ಎಲ್ಲ ವ್ಯವಸ್ಥೆ ಅಲ್ಲೇ ಇತ್ತ? ಆಂಬ್ಯುಲೆನ್ಸ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ರ ಮುಂಚೆನೆ?
ಇಲ್ಲ ಸರ್, ಸ್ವಂತ ಕಾರ್ಗಳಿದ್ದು ಕಾರ್ಗಳಿದ್ದು ಅವ್ರದೇ ಓನ್ ಕಾರಲ್ಲೇ ಕರ್ಕೊಂಬಂದ್ಬಿಟ್ರು ಸರ್.
ಹಾ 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 ಹಾ
ಒಂದು ಹನ್ನೆರಡರಿಂದ ಹದಿನೈದು ನಿಮಿಷದೊಳಗೆ ಕರ್ಕೊಂಬಂದ್ಬಿಟ್ರು ಸರ್.
ಹಾ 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 ಹಾ. ಆ ಕೊಂಡ ಹಾಯೋ ಸಂದರ್ಭದಲ್ಲಿ ಏನಾದ್ರು ಆ ಕೆಲವೊಂದ್ ಕಡೆ ಏನಾದ್ರು ಗುಂಡಿ ಗಿಂಡಿ ಏನಾದ್ರು ಜಾಸ್ತಿ ಇತ್ತ ಅಲ್ಲಿ ಪುಟ್ಟರಾಜು ಅವರೇ?
ಹ್ಞೂ
ಏನಾದ್ರು ಕಾಲು ಎಡಗ್ದಂಗ ಆಗಿದ್ದಕ್ಕೆ ಏನ್ ಕಾರಣ ಅಂತ?
ಇಲ್ಲ ಸರ್, ಇದು ಸ್ವಲ್ಪ ಊತ್ಕೊಂಡಂಗೆ ಆಯ್ತಷ್ಟೇ, ಅದು ಕಿತ್ಕೊಳ್ಳೋಕ್ಕಾಗಲಿಲ್ಲ.
ಹಾ,
ಅದು
ಆ ಕಾಲು ಒಳಗೋದಂಗಾಯ್ತು, ಅದನ್ನ ಎತ್ತಕ್ ಸಡನ್ ಆಗಿ ಆಗಿಲ್ಲ.
ಒಳಗೋದಂಗೆ ಆಯ್ತು, ಅದು ಕಿತ್ಕೊಳ್ಳೋಕ್ಕಾಗಿಲ್ಲ, ಮಂಡಿ ಕೊಟ್ಬಿಟ್ಟೆ ಅಷ್ಟೇ.
ಹಾ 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 ಹಾ.
ಪೂಜೆ ಬಿಟ್ಬಿಟ್ಟು ಮಂಡಿ ಕೊಟ್ಬಿಟ್ಟೆ.
ಓಕೆ ಪುಟ್ಟರಾಜ್ ಅವರೇ, ವೈಯಕ್ತಿಕವಾಗಿ ಒಂದು ಪ್ರಶ್ನೆ ನಿಮ್ಗೆ.
ಹ್ಞೂ
ಅಂದ್ರೆ ಈ ರೀತಿದ ಆಚರಣೆ ನಾನು ಮೊದಲೇ ಹೇಳಿದೆ ನಿಮ್ಗೆ, ಅದು ಬೇಕೋ ಬೇಡವೋ ಅನ್ನುವಂಥ ಸಂದರ್ಭದಲ್ಲಿ ಈ ರೀತಿಯಾದೆಲ್ಲ ಘಟನೆಗಳು ನಡೀತಾ ಇದೆಯಲ್ಲ, ಏನ್ ನಿಮ್ಮ ಅನ್ಸಿಕೆ ಅಂತ ಹೇಳಿ?
ಹಾಂ,
ಇದೇನಾದ್ರೂ ಬಹಳ ವರ್ಷದಿಂದ ನಡ್ಕೊಂಬಂದ್ರೆ ಈ ಸಂಪ್ರದಾಯ ಮುಂದೆ ನಡ್ಕೊಂಡು ಹೋಗ್ಲಿ ಅನ್ಸುತ್ತಾ, ಅಥವಾ ಈ ರೀತಿ ಘಟನೆ ಆಗೋದ್ ನೋಡಿದ್ರೆ ಇದು ಯಾಕೋ ಬೇಡ ಅನ್ಸ್ಬಿಡುತ್ತಾ ಏನು ಅಂತ ಹೇಳಿ ಅಂತ?
ಏನಿಲ್ಲ ಸರ್, ನಡ್ಕೊಂಡು ಹೋಗ್ಲಿ ಅಂದರೆ ಏನು ಇಲ್ಲ
ಹಾ ಹ್ಮ್ ಹ್ಮ್ ಹ್ಮ್
ಅಂತ ಆ ಥರ ಏನಿಲ್ಲ ಸರ್, ಏನಿಲ್ಲ.
ಹ್ಮ್ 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 ಹ್ಮ್. ಆಮೇಲೆ ಪುಟ್ಟರಾಜ್ ಅವ್ರೆ, ಈಗ ನೀವು ಹೊತ್ಕೊಂಡು ಹೋಗೋ ಟೈಮ್ನಲ್ಲಿ ಅಲ್ಲಿ ಉತ್ಸವದ ಹೇಗಿತ್ತು ಅಂತಂದ್ರೆ, ನೀವು ಮಾತ್ರ ಹೊತ್ಕೊಂಡು ಹೋಗ್ತೀರಾ, ಕೆಲವ್ರು ಹರಕೆ ಹೊತ್ತೋರು ಕೂಡ ಓಡ್ತಾರಲ್ಲ, ಆ ಥರದ್ದೇನಾದ್ರೂ ಕೂಡ ವ್ಯವಸ್ಥೆ ಆಯ್ತಾ?
ಹ್ಞೂ ಇಲ್ಲ ಸರ್, ಯಾರು ಹರಕೆ ಉತ್ತರ ಓಡೋಂಗಿಲ್ಲ.
ಹಾ
ನಮ್ಮಲ್ಲಿ ಮೂರೇ ಜನ ಕೊಂಡ.
ಹಾ, ನೀವು ಯಾರ್ಯಾರು ವರ್ಷ ವರ್ಷ ಹಾರ್ತೀರೋ ಅವ್ರು ಮಾತ್ರ, ಬೇರೆಯವ್ರಿಗೆ ಯಾರಿಗೇನು ಅವಕಾಶ ಇಲ್ಲ?
ಇಲ್ಲ, ಯಾರು ಕಾಯಮ್ಮಾಗಿ ಆಯ್ತಾವ್ರೆ ಅವರೇ, ಬೇರೆ ಬೇರೆಯವರು ಅಂತೂ ಇಲ್ಲ ನಮ್ಮಲ್ಲಿ.
ಹಾ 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 ಹಾ
ಯಾರು ಆಯ್ತಾ ಇದ್ರು ಅವರೇನೆ.
ಹಾ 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 ಹಾ
ಅಂದ್ರೆ ಮುಂಗೊಂಡವರು ಮುಂದೆ ಹೋಯ್ತಾರೆ, ಮಧ್ಯ ಒಬ್ರು ಅವರು ಹೋಯ್ತಾರೆ, ಅವ್ರ ಕಾಲಿನೇ ಹೋಗುದು, ಏನಿಲ್ಲ ಅವ್ರು ಹೊರೆ ಏನೂ ಇಲ್ಲ, ಭಾರ ಏನೂ ಇಲ್ಲ.
ಹಾ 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 ಹಾ. ಓಕೆ ಓಕೆ ಓಕೆ. ಏನಾದರೂ ವಯಸ್ಸಾಗ್ತಾ ಇದ್ದಂತೆ ಏನಾದ್ರು ಸುಸ್ತೇನಾದ್ರೂ ಆಗಿ ಏನಾದ್ರೂ ಈ ರೀತಿ ಆಯ್ತಾ ಪುಟ್ಟರಾಜು ಅವರೇ?
ನಮ್ದು ಪೂಜೆ ಲಾಸ್ಟ್.
ಬಹಳ ವರ್ಷದಿಂದ ಹೊರ್ತಾ ಇದ್ರ.
ಇಲ್ಲ, ಏನಿಲ್ಲ, ಏನು ಐವತ್ತೆರಡು ವರ್ಷ ಏನಿಲ್ಲ.
<laughs> ಓಕೆ, ಇನ್ನು ಹುಮ್ಮಸ್ಸಿದೆ ಹಾಗಾದ್ರೆ ಓಡೋದಕ್ಕೆ. Thank you Puttaraju ಅವರೇ, ಬೇಗ ಚೇತರಿಸ್ಕೊಳ್ಳಿ. Thank you T V nine ಜೊತೆ ಮಾತನಾಡಿದ್ಕೆ.